Hi friends, welcome to my channel. Amrutha Varshini ಧಾರಾವಾಹಿಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಗೌತಮ್ನನ್ನು ಒಪ್ಪಿಸಿ ಭೂಮಿಕಾ ನಾವು ಹೊರಗಡೆ ಹೋಗೋಣ ಅಂತ ಹೇಳಿ ಹೇಳ್ತಾನೆ. ಆಗ ಸರಿ ಆಯಿತು, ನಾವು ನಾಲ್ಕು ಜನನೂ ಹೋಗೋಣ ಅಂತ ಹೇಳಿ ಗೌತಮು ಹಾಗೆ ಅವ್ರ ಫ್ರೆಂಡು, ಅವ್ರ ಹೆಂಡ್ತಿ ಎಲ್ಲರೂ ನಾಲ್ಕು ಜನ ಹೊರಗಡೆ ಒಂದು ರೆಸಾರ್ಟ್ಗೆ ಬರ್ತಾರೆ. ಹಾಗೆ ಭೂಮಿಕಾ ಅವ್ರ ಅತ್ತೆ ವಿಚಾರ ಎಲ್ಲ ತಿಳ್ಕೊಬೇಕು ಅಂತಲೇ ಅಂದ್ಕೊಂಡು ಬಂದಿರ್ತಾರೆ. ಹಾಗೆ ಎಲ್ಲರೂ ಸುಮ್ಮನೆ ಕೂತಿದ್ದೀವಿ, ಅಂತ್ಯಾಕ್ಷರಿ ಆಟ ಆಡೋಣ ಅಂತ ಹೇಳಿದಾಗ ಈ ಕಡೆ ಭೂಮಿಕಾ ಹಾಡು ಹೇಳ್ತಾಳೆ. ಅದನ್ನು ಕೇಳಿ ಎಲ್ಲರೂ ಕಳೆದು ಹೋಗ್ತಾರೆ. ಈ ಕಡೆ ಮಲ್ಲಿಕಾ ಮಲ್ಲಿ ಅವ್ರ ಗಂಡ ಹೇಳ್ತಾರೆ, ನೀನು ಹೋಗಬೇಕಾಗಿತ್ತು ಅಂತ ಹೇಳಿದಾಗ, ಹೌದು ನನಗೂ ತುಂಬ ಬೇಜಾರಾಗ್ತಾಯಿದೆ, ಆದರೆ ఏంటి ನಾನು ಮಾಡೋದು ಅಂತ ಹೇಳಿದಾಗ, ಹೋಗಲಿ ಒಂದು ಕೆಲಸ ಮಾಡು, ನೀನು ನಿಮ್ಮ ತಾತ ಮನೆಗೆ ಹೋಗು, ನೀನು ಇಲ್ಲಿ ಒಬ್ಬಳೇ ಇದ್ದು ಏನು ಮಾಡ್ತೀಯ ಅಂತ ಹೇಳಿ ಜಯದೇವ್ ಹೇಳಿದ್ದಕ್ಕೆ, ಹೌದು ನಾನು ಹಾಗೆ ಮಾಡ್ತೀನಿ ಅಂತ ಹೇಳಿ ಮಲ್ಲಿ ಹೋಗೋ ಹಾಗೆ ನಾಟಕ ಮಾಡ್ತಾಳೆ. ಮನೆಯಿಂದ ಹೊರಗಡೆ ಹೋದ ತಕ್ಷಣ ಈ ಕಡೆ ಅವ್ರ ಗಂಡ ಹೋಗಿ ಅವನು ಇಟ್ಕೊಂಡಿರೋಳನ್ನ ಕರ್ಕೊಂಬರ್ತಾನೆ. Welcome ಬಾ, ಇನ್ಮೇಲೆ ಇದು ನಿನ್ನ ಮನೆಯೇ ಅಂತ ಹೇಳಿದಾಗ ಈ ಕಡೆ ಮಲ್ಲಿ ಹೆಂಗಾದರೂ ಮಾಡಿ ರೆಡ್ ಹ್ಯಾಂಡಾಗಿ ಹಿಡಿಬೇಕು, ಇದೇ ಕಡೆ ನಿನಗೆ ಗ್ರಹಚಾರ ಅಂತ ಹೇಳಿ ಮತ್ತೆ ವಾಪಸ್ಸು ಮನೆಗೆ ಬರ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತೆ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.